ಗೆಳೆಯರೇ, Krushi Master ಗೆ ಸ್ವಾಗತ. ಇಂದು ಮೆಣಸಿನಕಾಯಿ ಬೆಳೆಯಲ್ಲಿ ಕಾಪು ಮತ್ತು ಪಿಂಜೆ ಉಚ್ಚುವುದಕ್ಕೆ ಕಾರಣಗಳು ಮತ್ತು ಅದರ ನಿವಾರಣೆಗೆ ಬಳಸಬೇಕಾದ ಔಷಧಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆಗೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಲೈಕ್ ಮಾಡೋದನ್ನು ಮರಿಬೇಡಿ. ಕಾರಣಗಳೇನಂತ ನೋಡೋದಾದರೆ, ಬೆಳೆಗೆ ಹೆಚ್ಚು ತಂಪು ಆದಾಗ, ಅಂದರೆ ನೀರು ಕಟ್ಟಿದ ಮೇಲೆ ಮಳೆ ಬಂದು ಹೆಚ್ಚು ತಂಪಾದಾಗ ಈ ಥರ ಉದುರ್ತವೆ. ಮತ್ತು ಉಷ್ಣಾಂಶದಲ್ಲಿ ಬದಲಾವಣೆ, ಅಂದರೆ ಬೆಳಗ್ಗೆ ಹೆಚ್ಚು ಬಿಸಿಲಿರೋದು ಮತ್ತು ರಾತ್ರಿ ಹಠಾತ್ತಾಗಿ ಕಡಿಮೆ ಉಷ್ಣಾಂಶವಾದಾಗ ಈ ಥರ ಆಗ್ತತೆ. ಮತ್ತು ವಾತಾವರಣದಲ್ಲಿ ವಿಪರೀತ ಚೇಂಜ್ ಬಂದಾಗ, ಅಂದರೆ ಹೆಚ್ಚು ಬಿಸಿಲಿನಿಂದ ಸಡನ್ನಾಗಿ ಹಂಗೆ ತಂಪಾಗಿಬಿಡೋದು, ಇಲ್ಲ ಅಂದರೆ ತಂಪಿನಿಂದ ಸಡನ್ನಾಗಿ ಬಿಸಿ ಹೆಚ್ಚಾಗ್ಬಿಡೋದು ಕಾವು ವಾತಾವರಣದಲ್ಲಿ, ಆಗ ಈ ರೀತಿ ಆಗ್ತತೆ. ಮತ್ತು ಹೆಚ್ಚು ಸತುವುಗಳು ಬಳಸೋದ್ರಿಂದ, ಗೊಬ್ಬರಗಳು ಬಳಸೋದ್ರಿಂದ, ಅದರಲ್ಲಿ ಯೂರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದಾಗ ಕೂಡ ಇದೇ ರೀತಿ ಕಂಡುಬರ್ತತೆ. ಪೋಷಕಾಂಶಗಳು ಲೋಪವಾದಾಗ ಈ ರೀತಿಯ ಪ್ರಕ್ರಿಯೆ ಕಂಡುಬರೋದು ಸಹಜವಾಗಿ ಮೆಣಸಿನ ಬೆಳೆಯಲ್ಲಿ ಇರೋದು. ಈ ರೀತಿ ಉದುರಿದಂಗೆಲ್ಲ ಇಳುವರಿ ತುಂಬ ಕಡಿಮೆ ಆಗ್ತತೆ. ನೀರು ಸರಾಸರಿಯಾಗಿ ಏಳು ದಿನಕ್ಕೊಂದು ಒಂದು ಸರಿ ನೀರು ಕಟ್ಟಲೇಬೇಕು, ಆಗ ಮಾತ್ರ ಇದು ಕಂಟ್ರೋಲಲ್ಲಿ ಇರುತ್ತೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ತಂಪು ಆದಾಗ, ವಾತಾವರಣದಲ್ಲಿ ಬದಲಾದಾಗ, ಬದಲಾವಣೆ ಬಂದಾಗ ಮಾತ್ರ ಈ ರೀತಿ ಕಂಡು ಬರ್ತತೆ. ನೋಡಿ ಯಾವ ರೀತಿ ಈ ರೀತಿಯಾಗಿ ಉದುರಿ ಹೋಗ್ತತೆ. ವಾತಾವರಣದಲ್ಲಿ ಏರುಪೇರಾದಾಗ, ತಂಪು ಹೆಚ್ಚಾದಾಗ, ಬಿಸಿಲು ಹೆಚ್ಚಾದಾಗ ಈ ರೀತಿ ಕಂಡು ಬರ್ತತೆ. ಇದರ ನಿವಾರಣೆಗೆ ಬಳಸಬೇಕಾದ ಔಷಧಗಳು ಯಾವಂದರೆ, ಕಡಿಮೆ ಖರ್ಚಿನಲ್ಲಿ ಬಳಸಬೇಕಾದ ಔಷಧಗಳು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಆ ಔಷಧಗಳನ್ನು ಬಳಸಿರಿ. ಆ ಔಷಧಗಳು ಯಾವೆಂದರೆ ಅವು ಪ್ಲಾನೋಪಿಕ್ಸ್. ಇದರೊಳಗೆ alpha methyl acetic acid four point five percent ಇರುತ್ತೆ. ಇದು ಎಕರೆಗೆ ಐವತ್ತು ಎಮ್ ಎಲ್ ಬಳಸ್ಬೇಕು. ಇದು ನಾಟಿ ಮಾಡಿ ನಲವತ್ತೈದು ದಿನಕ್ಕೆ ಒಂದು ಸತಿ ಮತ್ತು ಎಪ್ಪತ್ತೈದರಿಂದ ಎಂಬತ್ತೈದು ದಿನಕ್ಕೆ ಒಂದು ಸತಿ ಸ್ಪ್ರೇ ಮಾಡ್ಬೇಕು. ಎರಡೇ ಸರಿ ಸ್ಪ್ರೇ ಮಾಡಬೇಕು ಬೆಳೆಯುದ್ದಕ್ಕೆ. ಇದೊಂದು ಹಾರ್ಮೋನು, ಇದು ಕಾಪು ಪಿಂಜೆನ ಕಂಟ್ರೋಲ್ ಮಾಡುತ್ತೆ ಉದುರೋದು. ಇದೊಂದು ಮೈಕ್ರೋ ನ್ಯೂರಿ micro nutrient Agromin Max Aries ಕಂಪ್ನಿದು. ಇದರೊಳಗೆ ಐರನ್ನು, ಬೋರನ್ನು, ಮ್ಯಾಂಗನೀಸ್ ತರಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತವೆ. ಇದು ಕೂಡ ಉತ್ತಮವಾಗಿ ಕಾಪು ಪಿಂಜೆ ಉದುರೋದನ್ನು ನಿಂದ್ರಿಸ್ತತೆ. ಇದು ಎಕರೆಗೆ ಐದುನೂರು ಗ್ರಾಮ್ ಸ್ಪ್ರೇ ಮಾಡಬೇಕು. ಇದು ಇನ್ನೂರು ರೂಪಾಯಿ ಅರ್ಧ ಕೆ ಜಿ ಎಕರೆಗೆ.
ಮೈಕ್ರೋನ್ಯೂಟ್ರಿಯೆಂಟ್. ಇದೊಂದು ಸತ್ವು N P K thirteen zero forty five ಅಂತೇಳಿ. ಈ ಫಾರ್ಟಿ ಫೈವ್ ನಲವತ್ತೈದು ಏನಿದೆಯಲ್ಲ ಇದು ಪೊಟ್ಯಾಶ್. ಇದು ಗಿಡಕ್ಕೆ ಕಾಪು ಪಿಂಜೆ ಉಚ್ಚದ ರೀತಿಯಲ್ಲಿ ಶಕ್ತಿಯನ್ನು ಕೊಡ್ತೈತಿ ಇದು ಪೊಟ್ಯಾಶ್. ಇವು ಮೂರು ಕಾಂಬಿನೇಷನ್ ಇವು thirteen zero forty five, agromin max ಮತ್ತು ಪ್ಲಾನಫಿಕ್ಸ್. ಪ್ಲಾನಫಿಕ್ಸ್ ನಲವತ್ತೈದು ಎಮ್ ಎಲ್ ಇಂದ ಐವತ್ತು ಎಮ್ ಎಲ್, agromin max ಅರ್ಧ K G, thirteen zero forty five K G. ಈ ಮೂರು ಕಾಂಬಿನೇಷನ್ನಲ್ಲಿ ಬಳಸಿದರೆ ಕಾಪು ಮತ್ತು ಪಿಂಜೆ ಉದುರೋದನ್ನು ನಿಂದ್ರಿಸ್ತವೆ. ನಿಂದ್ರಿಸಿ ಅವು ಹಂಗೆ ಕಾಯಿ ಆಗಕ್ಕೆ ಆಸ್ಕಾರ ಮಾಡಿ ಕೊಡ್ತಾವೆ ಅಂತೇಳಿ ತಿಳಿಸ್ತಾ ಇದ್ದೀನಿ. ಇವು ಮೂರು ಕಾಂಬಿನೇಷನಲ್ಲಿ ಬಳಸಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಬೆಳೆಯನ್ನು ಪಡೆಯಿರಿ ಅಂತ.